ಡಿಸೆಂಬರ್ ಫಸ್ಟಿಂದ ತರ್ಟಿ ಫಸ್ಟ್ವರೆಗೂ, ಅಂದರೆ ಡಿಸೆಂಬರ್ ಪೂರ್ತಿ ತಿಂಗಳು ನಾವು ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಆಚರಿಸ್ತೀವಿ. ಸೊ ಹಲವಾರು ಕಡೆ ನಾವು ಇದನ್ನು ಜಾಗೃತಿ ರೂಪಿಸೋಕ್ಕೆ ನಾವು ಮಾಡ್ಕೊಂಡಿರೋದು. ಆ, ಆ, ನಮ್ಮ ಸಿಟಿ ಲಿಮಿಟ್ಸಲ್ಲಿ, ಎಲ್ಲ ಸ್ಟೇಷನ್ ಲಿಮಿಟ್ಸಲ್ಲೂ ಸಹ ಅವರವರು ಪ್ರತಿಯೊಂದು ಕಾಲೇಜ್ ಇರ್ಬೋದು, ಬ್ಯಾಂಕ್ ಇರ್ಬೋದು ಅಥವಾ ಪಾರ್ಕಲ್ಲಿ ಇರ್ಬೋದು, ಎಲ್ಲೆಲ್ಲಿ ನಮಗೆ ಅಕಾರ್ಡಿಂಗ್ ಟು the crimes, ಇವಾಗ ಹೆಚ್ ಬಿ ಟಿ ಆಗ್ತಾ ಇದ್ದರೆ ಲೊಕ್ಯಾಲಿಟಿ, ಪರ್ಟಿಕ್ಯುಲರ್ ಲೊಕ್ಯಾಲಿಟಿಯಲ್ಲಿ ಎಲ್ಲ ಕಡೆನೂ ಆ, ಕಳ್ಳತನದಿರ್ಬೋದು, ಸೈಬರ್ ಕ್ರೈಮ್ ಇರ್ಬೋದು, ಡ್ರಗ್ ಅವೇರ್ನೆಸ್ ಇರ್ಬೋದು, ಆ ಥರ ನಾವು ಹಲವಾರು ಜಾಥಾಗಳನ್ನು ಮತ್ತು ಸ್ಕಿಟ್ಟು ಮತ್ತು ಕಾಲೇಜಿಗೆ ವಿಸಿಟ್ ಮಾಡಿ ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದನ್ನು ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಷನ್ ಲಿಮಿಟ್ಸಲ್ಲೂ ಮಾಡಿದ್ದಾರೆ. ಪ್ಲಸ್ ನಾವು ಈಗ city, whole city as a ಎರಡು ಮೂರು ಇವೆಂಟನ್ನು ಇಟ್ಕೊಂಡಿದ್ದೀವಿ. ಸೊ ಇವತ್ತು ನಾವು ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ.
ಮೇಡಮ್, ಈಗಾಗಲೇ ವರ್ಷ ವರ್ಷದ ಕೊನೆಯ ಆಚರಣೆಗೆ ಮೈಸೂರಿನ ಜನತೆ ಸಿದ್ಧವಾಗ್ತಾರೆ. ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆ?
ಡೆಫಿನೆಟ್ಲಿ ನಾವು ಏನು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಇನ್ನು ಎಲ್ಲೆಲ್ಲಿ ಏನೇನು ಆಚರಣೆ ಅಂತ ಅವ್ರು ಹೇಳಿಲ್ಲ, ಗೊತ್ತಾದ್ಮೇಲೆ ಅದ್ರ ಪ್ರಕಾರ ಎಂಡ್ ಮಾಡ್ತೀವಿ.
ಆ, ಕೆಲವೊಂದಷ್ಟು ಹೋಟೆಲ್ಸು, ಬಾರ್ ಅಂಗಡಿ ಹೋಟೆಲ್ಗಳಲ್ಲಿ ನೈಟ್
ಹಾಂ, ಅದು ಅವರು ಕೊಟ್ಟಾಗ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಜಾಸ್ತಿ ಸೆಕ್ಯೂರಿಟಿನೇ ಹಾಕೋತೀವಿ.
ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋ ಸಾಧ್ಯತೆ ಇದೆ ಮೇಡಮ್ ವರ್ಷ?
ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ನಾವು ಇನ್ನು ಎಂಡ್ ಲಾಸ್ಟ್ ಒನ್ ವೀಕ್ ಇದ್ದಾಗ ನಮಗೆ ಅದೆಲ್ಲ ಐಡಿಯಾ ಬರ್ತದೆ.